ನಮಸ್ಕಾರ, ನಾನು ನಿಮ್ಮ ಪಂಡಿತ್ ಕಾರ್ತಿಕ್ ಡಿಯರ್, ಹನುಮದುರ್ಗಾರಾಧಕರು. ಇವತ್ತಿನ ವಿಚಾರ ಬಂದು ಈ ಹಣದ ಸಮಸ್ಯೆ, ದುಡ್ಡಿನ ಸಮಸ್ಯೆ. ಹಣ ಕೊಟ್ಟಿದ್ದೀನಿ, ರಿಟರ್ನ್ ಆಗ್ತಾ ಇಲ್ಲ, ಅಥವಾ ಹಣನೇ ಬರ್ತಾ ಇಲ್ಲ, ಬಂದ ಹಣ ಉಳಿತಾ ಇಲ್ಲ, ಯಾವುದೇ ರೀತಿ ವ್ಯವಹಾರಗಳಲ್ಲಿ ನಂಗೆ ಸಿಗಾಕೊಂಡಂಥ ಹಣ ಹಾಕಿದಂಥ ಬಂಡವಾಳಕ್ಕೆ ನನಗೆ ಬೇಕಾದಂಥ ಫಲ ಸಿಗ್ತಾ ಇಲ್ಲ, ಲಾಭ ಸಿಗ್ತಾ ಇಲ್ಲ, ಅಥವಾ ಹಾಕಿದಂಥ ಬಂಡವಾಳ ನನಗೆ ರಿಟರ್ನೇ ಆಗ್ತಾ ಇಲ್ಲ, ಯಾರಿಗೋ ಸಾಲ ಕೊಟ್ಟಿದ್ದೀನಿ ಸಿಗಾಕೊಂಡಿದೆ ಅನ್ನೋ ವಿಚಾರಕ್ಕೆ ಈ ರೆಮಿಡಿ ಬಹುಶಃ ಮೋಸ್ಟ್ ಆಫ್ ಆಲ್ ಆಗಿ ಅಭಿವೃದ್ಧಿಗೆ, ವ್ಯಾಪಾರಕ್ಕೆ ತುಂಬ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ಇದೊಂದು ರೆಮಿಡಿ ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ. ನೋಡಿ, ಶುಕ್ರವಾರ ದಿನ ಬೆಳಗ್ಗೆ ಬೇಗ ಒಂದು ಬ್ರಾಹ್ಮಿ ಮುಹೂರ್ತದಲ್ಲಿದ್ದು, ಬ್ರಾಹ್ಮಿ ಮುಹೂರ್ತದಲ್ಲಿ ಶುಕ್ರವಾರ ದಿನ ಎದ್ದು ನೀವು ಒಂದು ಚಿಕ್ಕದಾದ ಈ ತಂತ್ರಸಾರವನ್ನು ಮಾಡಿ ಖಂಡಿತ ಅನುಕೂಲ ಆಗುತ್ತೆ. ನೋಡಿ, ಬ್ರಾಹ್ಮಿ ಮುಹೂರ್ತದ ಶುಕ್ರವಾರದಲ್ಲಿ ತಾವು ಎದ್ದು ಹೋಗಿ uttarani gida, ನಿಮ್ಗೆ ಗೊತ್ತಿರಬೇಕು, uttarani ಗಿಡದ ಬೇರನ್ನು ಶುಕ್ರವಾರ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ uttarani ಗಿಡದ ಬೇರನ್ನು ಕಿತ್ಕೊತೀನಿ. uttarani ಗಿಡದ ಬೇರನ್ನು ಕಿತ್ಕೊಂತ ನಂತರದಲ್ಲಿ ಅದಕ್ಕೆ ಒಂದು ತಾಮ್ರದ ಅಥವಾ ಬೆಳ್ಳಿಯ ತಗಡಲ್ಲಿ, ಈ ಮಹಾಮಂತ್ರವನ್ನು ಬರೀರಿ. ಓಂ ಶ್ರೀಂ ಕ್ಲೀಂ ಐಂ ಹ್ರೀಂ ವರವರದೆ ಮಹಾಲಕ್ಷ್ಮಿಯೈ ನಮಃ. ಈ ಮಂತ್ರವನ್ನ ಆ ತಾಮ್ರದ ತಗಡು ಅಥವಾ ಬೆಳ್ಳಿಯ ತಗಡಲ್ಲಿ ಬರೆದು ಆ uttarani ಗಿಡದ ಬೇರನ್ನ ಹಾಲಿನಿಂದ ಶುದ್ಧಿ ಮಾಡಿ ಆ ಒಂದು ಏನು ಬರೆದಿರ್ತಲ್ಲ ತಗಡಿನ ಒಳಗೆ ಹಾಕಿ ಕೆಂಪು ಕೆಂಪು ದಾರದಿಂದ ಅದನ್ನು ರೌಂಡ್ ಮಾಡಿ ಸುತ್ತಬೇಕು. ಸುತ್ತಬೇಕಾದ್ರೆ ಅದೇ ಮಂತ್ರವನ್ನು ಸರಿಸುಮಾರಾಗಿ 48 ಸಾರಿ ಹೇಳಬೇಕು. ನೆನ್ಪಿಟ್ಕೊಳ್ಳಿ, 48 ಸಾರಿ. ಮಂತ್ರದ ಸ್ಪಷ್ಟತೆ ಚೆನ್ನಾಗಿರಬೇಕು, ಮಂತ್ರದ ತಪ್ಪು ಅಪಭ್ರಂಶ ಆಗಬಾರ್ದು. ಮಂತ್ರವನ್ನು ಸ್ಪಷ್ಟವಾಗಿ ಮಂತ್ರವನ್ನು ಹೇಳಿ ಆ ದಾರವನ್ನು 48 ಸಾರಿ ಮಂತ್ರವನ್ನು ಹೇಳಿ ಸುತ್ತಬೇಕು. ಸುತ್ತಿದ ನಂತರದಲ್ಲಿ ನೀವು ಯಾವುದಾದ್ರೂ ಒಂದು ಅಮ್ಮನವರ ಮಹಾಲಕ್ಷ್ಮಿಯ ಕ್ಷೇತ್ರಕ್ಕೆ ಹೋಗಿ ಅದನ್ನು ಇಟ್ಟು ಪೂಜೆ ಮಾಡಿಸ್ಕೊಂಡು ತಗೊಂಡು ಬಂದು ಮನೆಯಲ್ಲಿ, ವ್ಯವಹಾರ ಮಾಡೋ ಸ್ಥಳದಲ್ಲಿ ಅಥವಾ ತಮ್ಮ ಕ್ಯಾಶ್ ಬಾಕ್ಸಲ್ಲಿ ಇದನ್ನು ಇಟ್ಕೊಂಡು ಪ್ರತಿ ಶುಕ್ರವಾರ ದಿನ ಆ ಯಂತ್ರವನ್ನು ಹೊರಗೆ ತೆಗಿಬೇಕು. ಒಂದು ಚಿಕ್ಕ ತುಪ್ಪದ ದೀಪ ಹಚ್ಚಬೇಕು. ಆನಂತರ ಇದೇ ಮಂತ್ರವನ್ನು 3 ಸಾರಿಯೋ 5 ಸಾರಿಯೋ 9 ಸಾರಿ ಹೇಳಿ ಪೂಜೆ ಮಾಡಿ ಮತ್ತೆ ಅದನ್ನು ಅದರೊಳಕ್ಕೆ ಹಾಕಿ ಇಟ್ಬಿಡಿ. ಈ ರೀತಿ ಮಾಡೋದ್ರಿಂದ ಖಂಡಿತವಾಗ್ಲೂ ಆರ್ಥಿಕದಲ್ಲಿ ಕ್ರಮೇಣವಾಗಿ ಸುಧಾರಣೆ ಆಗುತ್ತೆ. ನೆನ್ಪಿಟ್ಕೊಳ್ಳಿ, ಯಾವುದೇ ಕೆಲಸ ಫಟಾಫಟ್ ಅಂತ ವರ್ಕ್ ಆಗಲ್ಲ. ನಮ್ಮ ಗ್ರಹಗತಿ, ದೇಹಶ್ರಮ, ಶ್ರದ್ಧಾಭಕ್ತಿಯ ಜೊತೆಗೆ ದೇವರ ಅನುಗ್ರಹ ಇಷ್ಟು ಬೇಕು ಅಂದಾಗ ಸ್ವಲ್ಪ ವಿಧವಾಗಿ ಕಾಯಬೇಕಾಗತ್ತೆ. ಇದನ್ನ ಮಾಡಿ ಅದೇ ರೀತಿಯಾಗಿ ಈ 100% ರಿಸಲ್ಟನ್ನು ನೀವು ನೋಡ್ಬೋದು. ಯಾವ ರೀತಿಯಾಗಿ ಅಂತಂದ್ರೆ ಈ ಮಹಾಲಕ್ಷ್ಮಿಯ ಯಂತ್ರ ಅನ್ನುವಂಥದ್ದು, ಈ ಒಂದು ತಂತ್ರಸಾರ ಬಹಳ ಪುರಾತನವಾದದ್ದು. ಈ ಬಹಳ ಪುರಾತನವಾದದ್ದು ಅಂತಂದರೆ ಹಿಂದಿನ ಕೆಲ ಋಷಿಮುನಿಗಳು ಸ್ವತಃ ಉಲ್ಲೇಖಿಸಿರುವಂತಹ ಒಂದು ತಂತ್ರಸಾರ ಇದು.
ನಾನು ಸಹ ನನ್ನ ಗುರುವಿನಿಂದ ಉಪದೇಶ ತಗೊಂಡಂಥ ತಂತ್ರಸಾರ ಬಹಳ ತುಂಬ ಚೆನ್ನಾಗಿ, ಇನ್ಕ್ಲೂಡಿಂಗ್ ನನ್ನ ಹತ್ರ ಸಮೇತ ಇದೊಂದು ಯಂತ್ರ ಇದೆ. ನಾನು ಸಹ ಈ ಯಂತ್ರವನ್ನು ಈಗಲೂ ಸಹ ಈ ತಂತ್ರಸಾರವನ್ನು ಬಳಸಿದ್ದೀನಿ, ಇವತ್ತೂ ಸಹ ಇದೆ ನನ್ನ ಜೊತೆ. ಈ ತಂತ್ರ ಖಂಡಿತವಾಗ್ಲೂ ನಿಮಗೆ ತುಂಬ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನೆನ್ಪಿಟ್ಕೋಬೇಕು, ಮಂತ್ರದ ಸ್ಪಷ್ಟತೆ ತುಂಬ ಚೆನ್ನಾಗಿರಬೇಕು. ಬ್ರಾಹ್ಮಿ ಮುಹೂರ್ತ 3:30ರಿಂದ 4:45, 5 ಗಂಟೆ ಲಾಸ್ಟ್. ಅದಾದ್ಮೇಲೆ ಬ್ರಾಹ್ಮಿ ಮುಹೂರ್ತ ಇರೋದಿಲ್ಲ. 4:30ಗೆ ಮುಗಿಸ್ಕೊಳ್ಳಿ. 1 ಅವರಲ್ಲಿ ಇಷ್ಟನ್ನು ಮಾಡ್ಬೇಕು ನೀವು. ಬಹಳ ಕಷ್ಟವಾದ್ದೇನಲ್ಲ, ಮನೆ ಅಕ್ಕಪಕ್ಕ uttarani gida ಇರುತ್ತೆ, ಹೋಗಿ uttarani ಗಿಡದ ಕಿತ್ಕೊಳ್ಳಿ. ಅವತ್ತೇ ಕೀಳಬೇಕು, ಕಿದ್ದೇ ಇಟ್ಕೊಬಾರ್ದು. ಬ್ರಾಹ್ಮಿ ಮುಹೂರ್ತ ಎದ್ದು ಶುಭ್ರವಾಗಿ ಸ್ನಾನಾದಿಗಳನ್ನು ಮಾಡಿಕೊಂಡು ಹೋಗಿ ಅದನ್ನು ಕಿತ್ಕೊಂಡು ಬಂದು ಹಾಲಲ್ಲಿ ತೊಳೆದು ಆ ಮಂತ್ರವನ್ನು ಬರೆದು ಅದಕ್ಕೆ ಹಾಕಿ ಸ್ವಲ್ಪ ಅರಿಶಿನ ಬೇಕಾದ್ರೆ ಹಾಕಬಹುದು. ಆಮೇಲೆ ಕಟ್ಬಿಟ್ಟು ಬೇಕಾದ್ರೆ ಅರಿಶಿನ ಕುಂಕುಮ ಹಚ್ಚಿ ಇಟ್ಟು ಪೂಜೆ ಮಾಡ್ಕೊಳ್ಳಿ. ಇದನ್ನು ಪೂಜೆ ಮಾಡಿ ಅವತ್ತೇ ಬೇರೆ ಒಂದು ಲಕ್ಷ್ಮೀ ದೇವಸ್ಥಾನಕ್ಕೆ ಅದನ್ನು ತಗೊಂಡು ಹೋಗಿ ಇಡಿಸಿ ಪೂಜೆ ಮಾಡಿಸ್ಕೊಂಡು ತಗೊಂಡ್ಬಂದು ಇಷ್ಟನ್ನು ಕ್ರಮೇಣವಾಗಿ ಮಾಡುವಂಥದ್ದು. ಪ್ರತಿ ಶುಕ್ರವಾರವೂ ಸಹ ಆ ಒಂದಕ್ಕೊಂದು ಪೂಜೆಯನ್ನು ನೀವು ಮಾಡಿದ್ದೆ ಆದರೆ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಒಮ್ಮೆ ನೀವು ಇದನ್ನು ಟ್ರೈ ಮಾಡಿ.